ನಾನು ಆಗ್ಲೇ ಹೇಳ್ತಾ ಇದ್ದೆ, ಎಲ್ಲಾ ರಸ್ತೆಗಳು ಅಯೋಧ್ಯೆಗೆ ತಲುಪ್ತಾ ಇದೆ ಅನ್ನುವಂಥ ಮಾತನ್ನ. ಈಗ ಒಂದು ವಿಶೇಷವಾದಂಥ ರಥಯಾತ್ರೆ ಕೂಡ ಅಯೋಧ್ಯೆಗೆ ಬಂದು ತಲುಪಿದೆ. ದೇಶಾದ್ಯಂತ 17 ರಾಜ್ಯಗಳನ್ನ ಸಂಚಾರ ಮಾಡಿ ಸುಮಾರು 26,000 ಕಿಲೋಮೀಟರ್ಗಳ ಪ್ರಯಾಣ ಮಾಡಿ ಆ ಒಂದು ವಿಶೇಷವಾದಂಥ ರಥಯಾತ್ರೆ ಏನಿದೆ ಈಗ ಅಯೋಧ್ಯೆಯನ್ನ ತಲುಪಿದೆ. ಅದರಲ್ಲೂ ಪುಣ್ಯಕ್ಷೇತ್ರಗಳ ತೀರ್ಥ ಮತ್ತೆ ಅಲ್ಲಿನ ಮಣ್ಣನ್ನ ತಂದು ಅಯೋಧ್ಯೆಗೆ ಸಮರ್ಪಿಸ್ತಾ ಇದೆ. ಹರೀಶ್, ಹಿಂದೆ ಶಿಲಾನ್ಯಾಸ ಆಗುವಂತ ಸಂದರ್ಭದಲ್ಲೂ ಕೂಡ ರಾಜ್ಯದ ಎಲ್ಲಾ ತೀರ್ಥಕ್ಷೇತ್ರಗಳಿಂದ, ದೇಶದ ಎಲ್ಲಾ ತೀರ್ಥಕ್ಷೇತ್ರಗಳಿಂದ ಮಣ್ಣನ್ನ ಕೂಡ ಕಲೆಕ್ಟ್ ಮಾಡಲಾಗಿತ್ತು.
ಇನ್ನೊಂದು, ಈ ನೇಪಾಳದಿಂದಲೂ ಕೂಡ 16 ನದಿಗಳ ಜಲವನ್ನ ಸಂಗ್ರಹಿಸಿ ಅಯೋಧ್ಯೆಗೆ ತರಲಾಗಿದೆ. ನೇಪಾಳ ಮತ್ತೆ ಭಾರತದ ಸಂಬಂಧ ಏನು ಅಂತಂದ್ರೆ ರೋಟಿ ಬೇಟಿ ಸಂಬಂಧ ಅಂತಾರೆ.
ನಿಜ ನಿಜ.
ಹೆಣ್ಮಕ್ಳನ್ನ ಅಲ್ಲಿ ಇಲ್ಲಿ ಕೊಡ್ತಾರೆ, ಮದುವೆ ಮಾಡಿ ಕೊಡ್ತಾರೆ.
ರಾಮ ನೇಪಾಳದ ಅಳಿಯ, ಅದು ಕೂಡ ಒಂದು ಸಂಬಂಧ ಇದೆ.
ಅದು ಒಂದು ಸಂಬಂಧ.
ಅದಕ್ಕೋಸ್ಕರ ಅಲ್ಲಿಂದನೂ ಕೂಡ ಕಲೆಕ್ಟ್ ಮಾಡ್ಕೊಂಡ್ ಬರ್ಲಾಗ್ತಾ ಇದೆ.
ಮತ್ತೆ ರೋಟಿ ಸಂಬಂಧ ಅಂದ್ರೆ ಅಲ್ಲಿಂದ ಕೆಲಸ ಮಾಡ್ಲಿಕ್ಕೆ ಭಾರತಕ್ಕೆ ಬರ್ತಾರೆ.
ರೈಟ್, ಅನೇಕರು ಬರ್ತಾರೆ.
ಅದಕ್ಕೆ ನೇಪಾಳದವ್ರು ಹೇಳ್ತಾರೆ ರೋಟಿ ಬೇಟಿ ಸಂಬಂಧ ಅಂತ.
ನಿಜ ನಿಜ.
ಹಾಗಾಗಿ ಅಯೋಧ್ಯೆಗೆ ಅಲ್ಲಿನ 16 ನದಿಗಳ ಜಲವನ್ನು ಕೂಡ ತರಲಾಗಿದೆ. ಕರಸೇವಕಪುರದಲ್ಲಿ ಇಟ್ಟಿದ್ದಾರೆ. ರಾಮನಿಗೆ ಆ ಜಲವನ್ನು ಅಭಿಷೇಕವನ್ನ ಮಾಡ್ತಾರೆ.
ಅದ್ರ ಜೊತೆಗೆ ಅಲ್ಲಿಂದ ದೇವಶಿಲೆಯನ್ನು ಕಳ್ಸಿಕೊಟ್ಟಿದ್ರು, ರಾಮನ ಮೂರ್ತಿ ಕೆತ್ತನೆಗೋಸ್ಕರ ಒಂದು ದೇವಶಿಲೆಯನ್ನು ಕೂಡ.
ಹೌದು ಹೌದು. ಮತ್ತೆ ಇನ್ನೊಂದೇನು ಅಂದ್ರೆ ಇಡೀ ಭಾರತದ ಯಾವ್ಯಾವ ನದಿಗಳಲ್ಲಿ ನೀರಿದೆ ಎಲ್ಲ ಜಲವನ್ನ ಸಂಗ್ರಹಿಸಿ ಅಯೋಧ್ಯೆಗೆ ತಂದಿದ್ದಾರೆ. ಆ ಒಂದು ಎಲ್ಲ ಜಲದ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಅಭಿಷೇಕವನ್ನು ಕೂಡ ರಾಮನಿಗೆ ಮಾಡ್ತಾರೆ.
ನಿಜ, ಇದೊಂದು ವಿಶೇಷವಾದಂಥ ಗಳಿಗೆ. ಈ ಗಳಿಗೆಯನ್ನ ನೋಡೋದಕ್ಕೆ ಅಯೋಧ್ಯೆಯ ನಿವಾಸಿಗಳು ಕೂಡ ಕಾಯ್ತಾ ಇದ್ದಾರೆ. ಹಾಗಾದ್ರೆ ಈ 26,000 ಕಿಲೋಮೀಟರ್ ಪ್ರಯಾಣ ಮಾಡಿ ಬಂದಿರುವಂತಹ ರಥಯಾತ್ರೆ ಹೇಗಿತ್ತು, ಅದರ ಉದ್ದೇಶ ಏನಿತ್ತು ನೋಡ್ಕೊಂಬರೋಣ ಬನ್ನಿ. ಅಯೋಧ್ಯೆಯ ಕರಸೇವಾಪುರಕ್ಕೆ ಸುಮಾರು 26,000 ಕಿಲೋಮೀಟರ್ ಪ್ರಯಾಣ ಮಾಡಿ ರಾಮ ರಥಯಾತ್ರೆಗೆ ಬರ್ತಾ ಇದೆ. ಒಂದು ವಿಶೇಷವಾದಂಥ ಸಂದರ್ಭ, ಅದನ್ನ ಸ್ವಾಗತ ಮಾಡೋದಕ್ಕೆ ಜನರು ಕೂಡ ಈಗ ಸಿದ್ಧರಾಗಿದೆ. ನೋಡ್ತಾ ಇದ್ದೀರಾ, ಇದು ರಾಮ ರಥಯಾತ್ರೆ ಅಂತ ನವೆಂಬರ್ 24, 2023ರಂದು ರಾಜಸ್ಥಾನದಿಂದ ಆರಂಭವಾಗಿತ್ತು. ಬಿಕ್ನೇರಲ್ಲಿ ನವೆಂಬರ್ 24ನೇ ತಾರೀಕು ಅದಕ್ಕೆ ಚಾಲನೆ ನೀಡಲಾಯಿತು. ಅದಾದ ಬಳಿಕ ದೇಶದ ಎಲ್ಲ ತೀರ್ಥಕ್ಷೇತ್ರಗಳಿಗೆ, ದೇಶದ ಎಲ್ಲ ಪ್ರಮುಖ ನಗರಗಳಿಗೆ ಈ ಒಂದು ರಥಯಾತ್ರೆ ಬೇಡ್ಕೊಟ್ಟಿದೆ. ಹನುಮಾನ್ ಸೇನೆ ಅನ್ನುವಂಥ ಒಂದು ಸೇನೆ ಈ ರಥಯಾತ್ರೆಯನ್ನ ಮಾಡೋ ಮೂಲಕ ರಾಮನ ಆದರ್ಶಗಳನ್ನ ಪಾಲಿಸಬೇಕು. ಜೊತೆಗೆ ಅಯೋಧ್ಯೆಯಲ್ಲಿ ಏನು ರಾಮ ಪ್ರತಿಷ್ಠಾಪನೆ ಆಗುತ್ತೆ, ಆ ಒಂದು ಸಂದರ್ಭದಲ್ಲಿ ಈ ಒಂದು ಯಾತ್ರೆಯನ್ನ ಪೂರ್ಣ ಮಾಡಬೇಕು ಅಂತ ಒಂದು ಸಂಕಲ್ಪ ಮಾಡಿತ್ತು. ಅದರ ಭಾಗವಾಗಿ ಈಗ ಸಂಪೂರ್ಣ 26,000, ಇನ್ಫ್ಯಾಕ್ಟ್ ದೊಡ್ಡ ಯಾತ್ರೆ ಇದು. ಅಂತ ಒಂದು ದೊಡ್ಡ ಯಾತ್ರೆಯನ್ನ ಮುಗಿಸಿ ಈಗ ವಾಪಸ್ ಬರ್ತಾ ಇದೆ. ಸಹಜವಾಗಿಯೇ ಈ ಒಂದು ಭಾಗದಲ್ಲಿ ರಾಮನ ಬಗ್ಗೆ ಸಾಕಷ್ಟು ಅಭಿಮಾನ, ಪ್ರೀತಿ, ವಿಶ್ವಾಸವನ್ನ, ಭಕ್ತಿಯನ್ನ ಇಟ್ಕೊಂಡಿರುವಂತಹ ಜನಕ್ಕೆ ಒಂದು ವಿಶೇಷವಾದಂಥ ಸಂಗತಿ. ನಮ್ಮ ಜೊತೆ ಮಾತನಾಡೋದಕ್ಕೆ ಸಂಜೀವ್ ಬಲ್ಲಾ ಇದ್ದಾರೆ. ಅವರು ಕೂಡ ಈ ಯಾತ್ರೆಯಲ್ಲಿ ಭಾಗಿಯಾಗಿದ್ದಾರೆ. ಅವ್ರೇನ್ ಹೇಳ್ತಾರೆ ಅಂತ ಕೇಳೋಣ. ಸಂಜೀವ್ ಜಿ, ಮೊದಲನೇದಾಗಿ ತುಂಬಾ ದೊಡ್ಡ ಯಾತ್ರೆ, ಈ ಯಾತ್ರೆ ಹೇಗಾಯ್ತು, ಯಾವ ತರ ಇತ್ತು, ನಿಮ್ಗೆ ಈಗ ಏನ್ ಅನಿಸ್ತಾ ಇದೆ? 26,000 ಕಿಲೋಮೀಟರ್ ಟ್ರಾವೆಲ್ ಮಾಡಿದಿರಿ ನೀವು.
20,000 ಕಿಲೋಮೀಟರ್ ಟ್ರಾವೆಲ್ ಮಾಡಿದರೆ, 17 ರಾಜ್ಯ ಕವರ್ ಮಾಡಿದರೆ, ಬಿಕಾನೇರ್ನಿಂದ ಸ್ಟಾರ್ಟ್ ಮಾಡಿದರೆ, ಆಮೇಲೆ ಅಯೋಧ್ಯೆ ಹೀಗೆ 13th 14th morning Complete ಮಾಡಿದರೆ.
सर आप बोलिए, आजकल क्या मतलब मोबाइल का ज़माना है, 2G 5G का ज़माना में उसी वक्त में धार्मिक भावना इतना जगाते नहीं है। आपका अनुभव क्या था, मतलब राम का रथ यात्रा के लिए जना कैसा मतलब रिसीव किया, उसके बारे में बोलिए।
हमारी यात्रा को शहर पूरे भारतवर्ष में रिसीव किया है, जहां हमारी पहचान भी नहीं थी जिस क्षेत्र में, वहां हमें कोई तकलीफ हुई है, हमारे रथ का कोई व्हीकल खराब हुआ है, कोई मेंटेनेंस का इशू आया है, जो लोग अपरिचित थे तो बोलते थे हम आपका इंतजाम करते हैं, आप यहीं रहिए, खाने का, पीने का, रुकने का। हम लोग 25 लोग थे, 4 गाड़ियाँ थीं, तो बोलते थे रुकिए आप यहीं, हम सारा इंतजाम करते हैं और आप सब ठीक करा के जाइए और हम सारी हेल्प करेंगे। तो इस तरह का माहौल हमने देखा है। और जो उद्देश्य हमारा था, मैं आपको बताऊं, एक तो ये कि राम के चरित्र का, राम से अच्छा चरित्र किसी के पास नहीं है।
ಈ ಒಂದು ರಥಯಾತ್ರೆ ಮೂಲಕ ತೀರ್ಥಕ್ಷೇತ್ರಗಳ ಅಂದ್ರೆ ದೇಶದ ತೀರ್ಥಕ್ಷೇತ್ರಗಳ ಪರಮ ಪವಿತ್ರ ತೀರ್ಥ ಏನಿರುತ್ತೆ ಅದು ಮತ್ತೆ ಅಲ್ಲಿನ ಮಣ್ಣನ್ನ ಶೇಖರಣೆ ಮಾಡಿ ನೇರವಾಗಿ ರಾಮಜನ್ಮ ಭೂಮಿ ಏನಿದೆ, ರಾಮಜನ್ಮ ಭೂಮಿಯ ನ್ಯಾಸ ಏನಿದೆ, ಟ್ರಸ್ಟ್ ಏನಿದೆ ಅವರಿಗೆ ಕೊಡಲಾಗಿದೆ. ಹೀಗಾಗಿ ದೇಶದ ಬಹುತೇಕ ಭಾಗಗಳಿಂದ ನೀರನ್ನ ಮತ್ತು ಆಯಾಯ ತೀರ್ಥಕ್ಷೇತ್ರಗಳ ಪ್ರಸಿದ್ಧ ಪುರಾಣ ಕ್ಷೇತ್ರಗಳ ಒಂದು ಮಣ್ಣೇನಿದೆ ಆ ಮಣ್ಣನ್ನು ಕೂಡ ಸಂಗ್ರಹಿಸಿ ಇಡಲಾಗಿದೆ. ಈ ಮೂಲಕ ಈ ಒಂದು ಯಾತ್ರೆಯಿಂದ ಸುಮಾರು 26,000 ಕಿಲೋಮೀಟರ್ ಸಂಚಾರ ಮಾಡಿ ಈಗ ವಾಪಸ್ ಬರ್ತಾ ಇದೆ. ಇದರಿಂದ ಅಯೋಧ್ಯೆಯಲ್ಲಿ ಈಗ ಸಂಪೂರ್ಣವಾದಂಥ ರಾಮಮಯ ಅಥವಾ ರಾಮನ ಕುರಿತಾದಂಥ ಒಂದು ಯಾತ್ರೆ ಹೊಸ ಒಂದು ಸದ್ದನ್ನ ಮಾಡ್ತಾ ಇದೆ. ಕ್ಯಾಮ್ರಾ ಪರ್ಸನ್ ನರೇಶ್ ಜೊತೆ ಪ್ರಮೋದ್, TV9. ಇನ್ನು ಸರಿಯೂ ನದಿ ಕೂಡ ರಾಮನನ್ನ ಸ್ವಾಗತ ಮಾಡೋದಕ್ಕೆ ಸಜ್ಜಳಾಗಿದ್ದಾಳೆ.
ಅಯೋಧ್ಯೆ
ಆದ್ರೆ ಈ ಬಾರಿ ಒಂದು ವಿಶೇಷವಾದಂಥ ಅಲಂಕಾರವನ್ನು ಕೂಡ ಸರಿಯೂ ನದಿಗೆ ಮಾಡಲಾಗ್ತಾ ಇದೆ. ಸಾಮಾನ್ಯವಾಗಿ ಘಾಟ್ ಅಂದ್ರೆ ಅಲ್ಲಿ ಕ್ಲೀನ್ ಇರಲ್ಲ ಅನ್ನುವಂಥ ಮಾತುಗಳು ಆಗಾಗಲೇ ಕೇಳ್ಬರ್ತಾ ಇತ್ತು. ಆದ್ರೆ ಹರೀಶ್, 5 ವರ್ಷದ ಹಿಂದೆ ನೀವು ಕೂಡ ಬಂದಿದ್ರಿ. ಈ ಬಾರಿಯ ಸರಿಯೂ ನದಿಯ ತಟಕ್ಕೂ ಹಿಂದೆ ಬಂದಂತ ಸರಿಯೂ ನದಿ ತಟಕ್ಕೂ ಏನ್ ವ್ಯತ್ಯಾಸ ಇತ್ತು?
ಭಾರಿ ವ್ಯತ್ಯಾಸ ಆಗಿದೆ. ಮೂಲಭೂತ ಸೌಕರ್ಯಗಳನ್ನ ಉತ್ತರ ಪ್ರದೇಶ ಸರ್ಕಾರ ಅಯೋಧ್ಯೆಯಲ್ಲಿ ಸಾಕಷ್ಟು ಬದಲಾವಣೆಯನ್ನ ಮಾಡಿರುವಂತದ್ದು.
ನಿಜ,
ಮುಖ್ಯವಾಗಿ ಅಯೋಧ್ಯೆಗೆ ಎರಡು ಸಾರ್ಥಕತೆ ಇರುತ್ತೆ ಬಂದ್ರೆ, ಒಂದು ರಾಮಲಲ್ಲ ನೋಡುವಂಥದ್ದು, ರಾಮ ಮಂದಿರ ನೋಡುವಂಥದ್ದು, ಇನ್ನೊಂದು ರಾಮ್ಕಿ ಪ್ಯಾಡಿಯಲ್ಲಿರ್ತಕ್ಕಂಥ ಲೈಟಿಂಗ್ ಮತ್ತೆ ಲೇಸರ್ ಲೈಟ್ ಅನ್ನು ನೋಡೋದು, ಸರಯೂ ನದಿ ಘಾಟ್ನ ಅಂದ ಚಂದವನ್ನು ನೋಡೋದೇ ಒಂದು ಒಂದು ಅದ್ಭುತ, ಒಂದು ದೃಶ್ಯ ವೈಭವನೇ.
ಹೌದು, ಸರಿಯೂ ನದಿಯನ್ನು ಕೂಡ ನೋಡುವಂತದ್ದು. ನೀವು ನಿನ್ನೆ ತಾನೇ ಅಲ್ಲೊಂದು ಲೇಸರ್ ಶೋ ಬಗ್ಗೆ ವರದಿ ಮಾಡ್ತಾ ಇದ್ರಿ. ಆ ಲೇಸರ್ ಶೋ ಹೇಗಿತ್ತು ಅಂದ್ರೆ ಅದ್ರ ಬಗ್ಗೆ ಒಂದ್ ಚಿತ್ರಣ ಕಟ್ಕೊಡ್ಬೋದಾ?
ಪ್ರತಿ ಈಗ ದೀಪಾವಳಿ ಸಂದರ್ಭದಲ್ಲೂ ಕೂಡ ಲೇಸರ್ ಶೋ ಆಗುತ್ತೆ. ರಾಮ್ಕಿ ಪ್ಯಾಡಿಯಲ್ಲಿ ದೀಪಾಲಂಕಾರ ಮಾಡಲಾಗುತ್ತೆ. 50,000 60,000 ದೀಪಗಳನ್ನ ಹಚ್ಚಲಾಗುತ್ತೆ.
ದೀಪಗಳನ್ನ
22ನೇ ತಾರೀಕು ರಾಮಲಲ್ಲ ಪ್ರತಿಷ್ಠಾಪನೆ ಆಗುತ್ತಲ್ಲ, ಅವತ್ತಿನ ದಿವಸ ಕೂಡ ಇದು ದೀಪಾವಳಿ ಹಬ್ಬದಂತೆ ಒಂದು ಭಾಸ ಆಗುತ್ತೆ ಅಯೋಧ್ಯೆ. ಯಾಕಂದ್ರೆ ಮತ್ತೊಂದು ದೀಪಾವಳಿನೇ, ದೀಪ ಹಚ್ಚಿ ದೇಶಾದ್ಯಂತ ದೀಪ ಹಚ್ಚುತ್ತಾರೆ ಮನೆ ಮನೆಗಳಲ್ಲಿ.
ಮತ್ತೊಮ್ಮೆ ದೀಪಾವಳಿ ಮಾಡ್ಬೇಕು. ಅಫ್ಕೋರ್ಸ್ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ದೀಪ ಹಚ್ಚಿ ಅನ್ನುವಂತ ಕರೆ ಕೊಟ್ಟಿದ್ದಾರೆ. ನಿಜ ನಿಜ. ಇನ್ನು ಅಯೋಧ್ಯೆಯವರು ನಿಲ್ಲಿಸ್ತಾರ?
ಅಯೋಧ್ಯೆಯಲ್ಲಿ
ಅಯೋಧ್ಯೆಯವರು ಸಹಜವಾಗಿ ನಿಲ್ಸಲ್ಲ.
ಹೌದು.
ಅಯೋಧ್ಯೆಯಲ್ಲಿ ನಿಜಕ್ಕೂ ಕೂಡ ಮತ್ತೊಂದು ದೀಪಾವಳಿ ಬರ್ತಾ ಇದೆ. ಆ ದೀಪಾವಳಿ ಬೆಳಕಿನ ದೀಪಾವಳಿ. ಈ ಬೆಳಕಿನ ದೀಪಾವಳಿಗೆ ಈಗ ಆಧುನಿಕ ಟಚ್ ಅನ್ನ ಕೂಡ ನೀಡಲಾಗಿದೆ. ಹರೀಶ್ ಒಂದು ಲೇಸರ್ ಶೋ ಹೇಗಿದೆ ಅನ್ನೋ ಬಗ್ಗೆ ರಿಪೋರ್ಟ್ ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣ ಆಗಿದೆ. ಶ್ರೀರಾಮ ಲಲ್ಲ ಪ್ರಾಣ ಪ್ರತಿಷ್ಠಾಪನೆಗೆ ಇನ್ನೇನು ದಿನಗಣನೆ ಆರಂಭ ಆಗ್ತಿದೆ. ಈ ಹಿನ್ನೆಲೆಯಲ್ಲಿ ಇಡೀ ಅಯೋಧ್ಯೆ ನವ ವಧುವಿನಂತೆ ಸಿಂಗಾರ ಮಾಡಲಾಗ್ತಿದೆ. ರಾತ್ರಿ ಆಗ್ತಿದ್ದ ಹಾಗೆ ಅಯೋಧ್ಯೆಯಲ್ಲಿ ಲೈಟಿನ ಜಗಮಗ ಬೆಳಕು ಶುರುವಾಗುತ್ತೆ. ಈ ಉತ್ತರ ಪ್ರದೇಶ ಸರ್ಕಾರ ಇಡೀ ಅಯೋಧ್ಯೆಯನ್ನ ಕಂಗೊಳಿಸುವಂತೆ ಲೈಟಿಂಗ್ ಮಾಡಿರುವಂತಹದ್ದು ನೋಡಬಹುದು. ನಾನೀಗ ರಾಮ್ ಕಿ ಪ್ಯಾಡಿಯಲ್ಲಿದ್ದೇನೆ. ರಾಮ್ ಕಿ ಪ್ಯಾಡಿಯಲ್ಲಿ ಯಾವ ರೀತಿಯಾದಂತಹ ಲೇಸರ್ ಲೈಟ್ ಹಾಗೂ ಬೆಳಕಿನ ವಿನ್ಯಾಸವನ್ನ ಮಾಡಿದ್ದಾರೆ ಅನ್ನುವಂತಹದ್ದನ್ನ ನೋಡಬಹುದು. ರಾಮ್ ಕಿ ಪ್ಯಾಡಿ ಒಂದು ಆಕರ್ಷಣೀಯ ಸ್ಥಳ ಅಯೋಧ್ಯೆಯಲ್ಲಿ. ಯಾರೇ ಅಯೋಧ್ಯೆಗೆ ಬಂದ್ರೆ ಶ್ರೀರಾಮಲಲ್ಲ ದರ್ಶನ ಪಡೆಯುವಂತಹ ಒಂದು ಸಾರ್ಥಕತೆ ಆದ್ರೆ, ರಾಮ್ ಕಿ ಪ್ಯಾಡಿಗೆ ಬಂದು ಇಲ್ಲಿನ ಆನಂದವನ್ನ ಸವಿಯುವಂತಹದ್ದು ಮತ್ತೆ ಇಲ್ಲಿನ ಬೆಳಕನ್ನ ಸವಿದು ಆನಂದ ಪಡುವಂತಹದ್ದು ಇನ್ನೊಂದು ಸಾರ್ಥಕತೆ. ನೋಡ್ತಾ ಇರ್ಬೋದು ರಾಮ್ ಕಿ ಪ್ಯಾಡಿಯಲ್ಲಿ ಯಾವ ರೀತಿಯಾಗಿ ಲೇಸರ್ ಲೈಟ್ ಬೆಳಕಿನ ವಿನ್ಯಾಸವನ್ನ ಮಾಡಿದ್ದಾರೆ ಅಂತ. ಇನ್ನೇನು ಶ್ರೀರಾಮಲಲ್ಲ ಮೂರ್ತಿ ಪ್ರತಿಷ್ಠಾಪನೆಗೆ ಕೆಲವೇ ದಿನಗಳಷ್ಟೇ ಬಾಕಿ ಉಳಿದಿದೆ. ಇಂತಹ ಸಂದರ್ಭದಲ್ಲಿ ಇಡೀ ರಾಮ್ ಕಿ ಪ್ಯಾಡಿಯನ್ನ ಸಂಪೂರ್ಣವಾಗಿ ದೀಪಾಲಂಕಾರದಿಂದ ವಿನ್ಯಾಸಗೊಳಿಸಲಾಗ್ತಿದೆ. ಅದ್ರ ಜೊತೆಗೆ ಲೇಸರ್ ಲೈಟಿನ ವಿನ್ಯಾಸವನ್ನು ಕೂಡ ಮಾಡಲಾಗಿದೆ. ಇಡೀ ಅಯೋಧ್ಯೆಯಾದ್ಯಂತ ಇದೇ ರೀತಿಯಾದಂತಹ ಬೆಳಕಿನ ವಿನ್ಯಾಸವನ್ನ ಕೂಡ ಮಾಡಿರುವಂತಹದ್ದು. ಮುಖ್ಯವಾಗಿ ರಾಮ್ ಕಿ ಪ್ಯಾಡಿ ಅಂತಂದ್ರೆ ಸರಯು ತಟದಲ್ಲಿರ್ತಕ್ಕಂತಹ ಈ ಒಂದು ಪ್ರದೇಶ. ಈ ಪ್ರದೇಶದಲ್ಲಿ ಯಾರೇ ಅಯೋಧ್ಯೆಗೆ ಬಂದ್ರು ಸಂಜೆ ಆಗ್ತಿದ್ದ ಹಾಗೆ ಈ ಒಂದು ಪ್ರದೇಶಕ್ಕೆ ಬರ್ತಾರೆ. ಇಲ್ಲಿ ಲೈಟಿಂಗ್ ಇರುತ್ತೆ. ಅದ್ರ ಜೊತೆಗೆ ರಾಮಾಯಣವನ್ನ ಚಿತ್ರಿಸುವಂತಹ ಕಥನಕಗಳನ್ನ ಬಿಂಬಿಸುವಂತಹ ದೃಶ್ಯ ವೈಭವ ಕೂಡ ಇಲ್ಲಿ ಇರುತ್ತೆ. ಅದ್ರ ಜೊತೆಗೆ ಯಾರೇ ಭಕ್ತಾದಿಗಳು ಬಂದ್ರು ಕೂಡ ಇಲ್ಲಿ ಕುಳಿತುಕೊಂಡು ಈ ದೃಶ್ಯ ವೈಭವವನ್ನ ಕಣ್ತುಂಬಿಕೊಳ್ಳಿಕ್ಕೆ ಇಲ್ಲಿ ಬರ್ತಾರೆ. ಆ ಒಂದು ಅಯೋಧ್ಯೆಯಲ್ಲಿ ಇದೊಂದು ಪ್ರಮುಖ ಆಕರ್ಷಣೀಯ ಕೇಂದ್ರ ಆಗಿದೆ. ಮತ್ತೆ ಹೆಚ್ಚು ಹೆಚ್ಚು ಪ್ರವಾಸಿಗರನ್ನ ಸೆಳೀಲಿಕ್ಕೂ ಕೂಡ ಈ ಒಂದು ಲೇಸರ್ ಲೈಟ್ ಶೋ ಬಹಳಷ್ಟು ಸಹಾಯಕ ಆಗ್ತಿದೆ. ಮುಖ್ಯವಾಗಿ ಇನ್ನೂ ಅಯೋಧ್ಯೆಯಲ್ಲಿ ಇದೇ ರೀತಿಯಾದಂತಹ ಲೇಸರ್ ಲೈಟ್ ಶೋಗಳು ಇನ್ನೂ ಸತತವಾಗಿ 7-8 ದಿವಸಗಳ ಕಾಲ ನಡೆಯುತ್ತೆ. ಶ್ರೀರಾಮಲಲ್ಲ ಪ್ರಾಣ ಪ್ರತಿಷ್ಠಾಪನೆ ಆಗೋವರೆಗೂ ಕೂಡ ಇಡೀ ಅಯೋಧ್ಯೆಯಾದ್ಯಂತ ಇದೇ ರೀತಿಯಾಗಿ ಬೆಳಕಿನ ವೈಭವ ಕಾಣುತ್ತೆ. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ಹರೀಶ್, Tv9 Ayodhya.